ಡ್ರಗ್ಸು ಅದು ಇದು ಗಾಂಜಾ ಅದು ಯಾವುದು ಹ್ಯಾಬಿಟ್ ಇರಬಾರ್ದು. ಮನೆ ಮಾತು ಕೇಳ್ಕೊಂಡು ನೀಟಾಗಿದ್ರೆ ಒಳ್ಳೇದು.
ಥಿಯೇಟರ್ ಜನ ಬರಲ್ಲ ಅನ್ನೋದಿತ್ತು ಇವತ್ತು.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಬಂದು ನೋಡ್ತಾರೆ. ಪ್ರತಿಯೊಬ್ರು ಬಂದು ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ಬೇಕು. ಚೆನ್ನಾಗಿದೆ, ನನ್ಗೆಲ್ಲಾನು ಇಷ್ಟ ಆಯ್ತು. ಆದ್ರೆ ಇದು ಗಾಂಜಾ ಅದು ಇದು ಟ್ಯಾಬ್ಲೆಟ್ಸ್ ಅದು ಇದು ತೊಗೊಂಡೆಲ್ಲ ಹಾಳಾಗ್ತಾರಲ್ಲ, ಅದು ಆಗ್ಬಾರ್ದು. ಬಡ್ರ ಮಕ್ಳು ಯಾವ ತರ ಹಾಳಾದ್ರು, ಶ್ರೀಮಂತರು ಯಾವ ತರ ಹಾಳಾಗ್ತಾರೆ, ದುಡ್ಡು ಇಲ್ಲಾರ್ದವ್ರು ಯಾವ ತರ ಆಗ್ತಾರೆ, ದುಡ್ಡು ಇದ್ದವ್ರು ಯಾವ ತರ ಆಗ್ತಾರೆ ಅನ್ನೋದು ಇದರಲ್ಲಿ ತೋರಿಸಿದ್ದಾರೆ.
ಜನತೆಗೆ ಹೇಳ್ಬಿಡಿ ಬನ್ನಿ ಥಿಯೇಟರ್.
ಚೆನ್ನಾಗಿ ತೋರಿಸಿದ್ದಾರೆ ವಿಜಯ್ ಸರ್ ಅವರು. ದಯವಿಟ್ಟು ಎಲ್ಲರೂ ಈ ಸಿನಿಮಾ ಥಿಯೇಟರ್ಗೆ ಬಂದೇ ನೋಡಿ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಡ್ರಗ್ಸ್ ಬಗ್ಗೆ. ಈಗಿನ ಯುವತೆ ಯುವ ಜನತೆ ಎಲ್ಲಿ ದಾರಿ ತಪ್ತದೆ ಡ್ರಗ್ಸ್ ವಿಚಾರವಾಗಿ ತುಂಬಾ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಮೂವಿ, ಅಲ್ಟಿಮೇಟ್ ಮೂವಿ, ಯುವ ಜನತೆ ನೋಡುವಂತ ಮೂವಿ, ಎಲ್ಲ ಫ್ಯಾಮಿಲಿ ನೋಡುವಂತ ಮೂವಿ, ತುಂಬಾ ಚೆನ್ನಾಗಿದೆ ಮೇಡಮ್.
ಒಳ್ಳೆ ಸ್ಟೋರಿ ಇದೆ, beautiful movie, mass movie, hundred days guarantee. ಎಲ್ಲರೂ ಬನ್ನಿ, ನೋಡಿ ಬನ್ನಿ. ಕನ್ನಡ ಬೆಳೆಸಿ, ಹೊರಗಡೆ ಅವ್ರು ಬೆಳೆಸೋದಿಲ್ಲ, ನಾವು.
ನೈಸ್ ಮೂವಿ.
ತುಂಬಾ ಚೆನ್ನಾಗಿದೆ ಮೇಡಮ್.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಮೇಡಮ್, ಮಕ್ಕಳಿಗೆ ಯಾವ ರೀತಿ ದೊಡ್ಡವರು ತೋರಿಸ್ಬೇಕು ಅನ್ನೋದನ್ನ.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.
ತುಂಬಾ ಚೆನ್ನಾಗಿದೆ. Super movie.
Super super.
ಚೆನ್ನಾಗಿದೆ, ಚೆನ್ನಾಗಿದೆ.
ಒಂದು ಸೋಷಿಯಲ್ ಮೆಸೇಜ್ ತಗೊಂಡು ಒಂದು ಒಳ್ಳೆ ಮೂವಿ ಮಾಡಿದ್ದಾರೆ. ಸೊ ಹೊಸ ಆ, ಕ- ಕಲಾಕಾರ ಕಲೆಗಳಿಗೆ ಇದು ಕೊಟ್ಟಿದ್ದಾರೆ, ಚಾನ್ಸ್ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಫಿಲಮ್. ಇದು ಗಾಂಜಾ ಸಪ್ಲೈ ಮಾಡಬಾರ್ದು ಅನ್ನೋ ಇದರಿಂದ ಇದು ಫಿಲಂ ತೆಗ್ದಿದ್ದಾರೆ. ಎಲ್ಲ ಹುಡುಗರಿಗೆ ಮತ್ತೆ ವಯಸ್ಸಾಗಿರೋರ್ಗೆ, ಅಪ್ಪ ಅಮ್ಮ ಅವ್ರಿಗೆ ಇದು ತಿಳಿಬೇಕು, ಮಕ್ಕಳನ್ನ ಯಾವ ತರ ಬೆಳೆಸ್ಬೇಕು ಅನ್ನೋದು ಈ ಫಿಲಂ ಇಂದ ಚೆನ್ನಾಗಿದೆ.
ತುಂಬಾ ಖುಷಿ ಆಯ್ತು, ಸಾಕಷ್ಟು ಜನ ಬಂದು ನೋಡ್ತಾ ಇದ್ದಾರೆ. ಹೀಗೆ ಸಪೋರ್ಟ್, ತಮ್ಮೆಲ್ಲರ ಸಪೋರ್ಟ್ ಇರಲಿ. ಅಂಡ್ thank you ಅಂತ ಹೇಳಕ್ ಇಷ್ಟಪಡ್ತೀನಿ ಎಲ್ಲರಿಗೂ. duniya vijay ಅಣ್ಣನಿಗೆ, ಇಡೀ bheema ತಂಡಕ್ಕೆ ಧನ್ಯವಾದಗಳು. Thank you.
ಒಳ್ಳೆ ಮೂವಿ, ಚೆನ್ನಾಗಿದೆ. ಎಲ್ಲಾರು ಕಾಲೇಜ್ ಹುಡುಗರು ಎಲ್ಲಾರು ಬಂದು ನೋಡಿ, ಸ್ಟೂಡೆಂಟ್ಸ್ ನೋಡ್ಬೇಕಾಗಿರೋ ಮೂವಿನೇ ಇದು.
ಹುಡುಗರಿಗೆ, ಯೂತ್ಸ್ ಯಾವ ತರ ಇರ್ಬೇಕು ಏನಾದ್ರು ಕೊಟ್ಟಿದ್ದಾರೆ. ಈಗಿನ ಇದ್ರಲ್ಲಿ ಪೇರೆಂಟ್ಸ್ ಕೂಡ ಮಕ್ಕಳನ್ನು ಹೇಗ್ ಸಾಕ್ಬೇಕು, ಈಗೆಲ್ಲ ಈ ತರ ಮಾಫಿಯಾ ನಡೀತಿದೆ, ಅದಕ್ಕೆಲ್ಲ ಒಂದು ಕೊನೆ ಕಾಣಿಸ್ಬೇಕು ಅನ್ನೋದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. Thank you so much.
Movie ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಸಖತ್ತಾಗಿದೆ. ಪಕ್ಕಾ ಲೋಕಲ್ ಮಾಸ್ ಎಂಟರ್ಟೈನರ್, ಸಖತ್ತಾಗಿದೆ.
ಖಂಡಿತವಾಗ್ಲಿ ನೋಡ್ಬೋದು. ಅದು ಬಿಟ್ರೆ ಒಬ್ಬ ಎಷ್ಟು ಕಾಮನ್ ಪರ್ಸನ್, ಒಬ್ಬ ಇನ್ನೋಸೆಂಟ್ ಒಬ್ಬ ಪರ್ಸನ್ ಇರ್ತಾನೆ. ಈ ಫಿಲಂ ನೋಡಿದ್ರೆ ಖಂಡಿತವಾಗ್ಲೂ ಅವನು ರೌಡಿಸಮ್ ಮಾಡಕ್ಕೆ ಹಿಂದೆ ಮುಂದೆ ನೋಡಲ್ಲ. ಈ- ಆ ಫಿಲ ಅದನ್ನ ಈ ಫಿಲಂ ತುಂಬಾ ಚೆನ್ನಾಗಿ ವೈಭವೀಕರಿಸಿದ್ದಾರೆ. ಇದು ಸತ್ಯ. ಯಾಕಂದ್ರೆ ಈ ಫಿಲಂ ನೋಡಿದ ತಕ್ಷಣ ಬಿಡೋ ಅವನ್ನ ನಾನ್ ಸಾಯಿಸೋಣ ಮಚ್ಚಿ ಹಾಕೋಣ ಬಿಡ, ಕ್ರೈಮ್ ತಾನೆ, ಪೊಲೀಸ್ ಅವ್ರ ತಾನೆ, ಆಮೇಲೆ ತಾರೆ, ಏ ಬಿಡ ಅನ್ನೋ ಲೆವೆಲ್ ಅಲ್ಲಿ ಅಷ್ಟೊಂದು ಕ್ರೋಧವಾಗಿ ತೋರಿಸಿದ್ದಾರೆ. ಇದು ಸತ್ಯ. ಇದು
ಎಲ್ಲ ಫ್ಯಾಮಿಲಿ ಸುಧಾ ನೋಡ್ಬೇಕು ಮೂವಿ ಇದು. bheema ಗಾಂಜಾ ಫ್ಯಾಮಿಲಿ ಸಹ ನೋಡ್ಬೇಕು ಮೂವಿ.
ಪಾಸಿಟಿವ್ ಅಂತ ಹೇಳೋದಲ್ಲ, ಈ ಫಿಲಂ ನೋಡಿದ್ರೆ ಕ್ರೋಧ ಕ್ರೋಧ ಆಗುತ್ತೆ ಯಾರಿಗಾದ್ರೂ. ಇವಾಗ ಯಾವ್ದೇ ಒಂದು ಕ್ರೈಮ್ ಮಾಡ್ಬೇಕಂತಂದ್ರೆ ಕ್ರೈಮ್ ಮಾಡ್ಬೇಕಂತಂದ್ರೆ ಹಿಂದೆ ಮುಂದೆ ನೋಡ್ತೀವಿ.
ಇವಾಗಿಂದು ಟ್ರೆಂಡ್ ಕರೆಕ್ಟ್ ಆಗಿದೆ. ಬೆಂಗಳೂರಲ್ಲಿ ಗಾಂಜಾ ಗಿಂಜಾ ಒಳ್ಳೆ ಒಳ್ಳೆ ಹೊಡೆದು ಆರಾಮಾಗಿ ನೈಟ್ ಅಲ್ಲೆಲ್ಲ ಚಾಕು ತಗೊಂಡು ಹಿಡಿತಾರಲ್ಲ, ರೈಡ್ ಮಾಡ್ತಾರಲ್ಲ, ಅಂತವ್ರಿಗೆ ಚೆನ್ನಾಗಿ ತೆಗ್ದಿದ್ದಾರೆ ಪಿಕ್ಚರ್ ಇದು. ಇವಾಗ ನಡೀತಾ ಇರೋದು ಪೊಲೀಸವ್ರನ್ನ ಫಸ್ಟ್ ಅಟ್ಯಾಕ್ ಮಾಡಿ.
ಬೆಂಕಿ ಬೆಂಕಿ.
ಮಾತಾಡಂಗಿಲ್ಲ. ನೀನ್ ಬಾ ಅಂದ್ರೆ ನಾನು ಬರ್ತೀನ ಇಲ್ವೋ, ಹೆಂಗ್ ಬಾ ಅಂತೀಯ ಅಂದ್ರೆ ಮಾತಾ ನಿಮ್ಮ ಅಮ್ಮ ನಾನೇ ಬರ್ತೀನಿ ಮೇಡಮ್. ತುಂಬಾ ಒಳ್ಳೆ ಸಬ್ಜೆಕ್ಟು, ಮಾತಾಡಂಗಿಲ್ಲ. ಯಜಮಾನ್ರದ್ದು ಹಂಡ್ರೆಡ್ ಡೇಸ್ ಪಕ್ಕ ಆಗುತ್ತೆ. Thank you madam, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.